ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ ನೂರು ನಾಲ್ಕು ರೂಪಾಯಿ ನಲವತ್ತಾರು ಪೈಸೆ ಡೀಸೆಲ್ ದರ ಪ್ರತಿ ಲೀಟರ್ಗೆ ಎಂಬತ್ತೆಂಟು ರೂಪಾಯಿ ತೊಂಬತ್ತೈದು ಪೈಸೆ ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ ನಾನು ಭಾಷಣ ಮಾಡಿ ನಿರ್ಗಮಿಸ್ತೇನೆ ನಂತರ ಮನವಿಯನ್ನ ನಾನು ನಾವೆಲ್ಲ ಆಯೋಜಕರಲ್ಲಿ ವಿನಂತಿ ಮಾಡಿಕೊಳ್ತೇವೆ ಇವತ್ತು ಈಗಾಗಲೇ ಶ್ರೀನಿವಾಸ ಶ್ರೀಕೃಷ್ಣನ ಜನ್ಮದ ವಿಚಾರ ಯಾವ ರೀತಿ ಭಗವದ್ಗೀತೆಯ ಒಂದೊಂದು ಅರ್ಥಗಳು ಯಾವ ರೀತಿ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ದೇಶದಲ್ಲಿ ಸಂಸ್ಕೃತಿ ಕಲೆ ಮತ್ತು ಸಂಸ್ಕೃತಿ ಮತ್ತು ಸಂಪ್ರದಾಯ ಇವತ್ತು ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ವಿಶೇಷತೆ ವಿಶೇಷತೆಗಳಿದ್ದಾರೆ ವೈಜ್ಞಾನಿಕವಾಗಿ ಕೂಡ ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ ಎಲ್ಲೋ ಒಂದು ಕಡೆ ಅದಕ್ಕೆ ನಮ್ಮ ಪೂರ್ವಿಕರು ವಿದ್ಯಾಭ್ಯಾಸ ಇದ್ರು ಇದೆಯಿದ್ರು ಸಹ ಸಾಮಾಜಿಕ ಜ್ಞಾನದಿಂದ ಕೆಲವು ಸಂಪ್ರದಾಯಗಳನ್ನ ನಾವು ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಆ ಸಂಪ್ರದಾಯಗಳಂತೆ ಇವತ್ತು ನಮಗೆ ಶ್ರೀಕೃಷ್ಣ ಒಂದು ಭಾಗ ಅಂದ್ರೆ ಇವತ್ತು ವೆಂಕಟರಮಣ ಸ್ವಾಮಿ ಮತ್ತೊಂದು ಭಾಗ ದೇವರುಗಳ ಪಟ್ಟಿ ಹೇಳ್ಕೊಂಡು ಹೋದ್ರೆ ಆ ಪಟ್ಟಿ ಮುಗಿಯೋದೇ ಇಲ್ಲ ಪುರುಷ ದೇವರ ಹೆಚ್ಚು ಸ್ತ್ರೀ ದೇವರುಗಳು ಜಾಸ್ತಿ ಪುರುಷರು ದೇವರುಗಳು ಶಾಂತಿಯ ಸಂಕೇತ ಅಂದ್ರೆ ಸಮಾಜದಲ್ಲಿ ಪುರುಷರು ಶಾಂತಿಯ ಸಂಕೇತ ಅಲ್ಲ ಹೌದಾ ಆದ್ರೆ ದೈವದ ವಿಚಾರದಲ್ಲಿ ನೋಡಿದಾಗ ಹೆಣ್ಣು ದೇವರುಗಳು ಶಾಂತ ರೂಪಿಗಳು ಇವೆಲ್ಲ ಮಹಿಳಾ ದೇವರುಗಳು ರೂಪಿಗಳು ಹೌದಲ್ವಾ ಆಮೇಲೆ ಬಾಳಷ್ಟ ಮಹಿಳಾ ದೇವರುಗಳು ಇದ್ದಾರೆ ರೀತಿಯಲ್ಲಿ ಸಂಪ್ರದಾಯಗಳು ನಾವು ಅರ್ಪಣೆ ಮಾಡತಕ್ಕಂಥದ್ದು ಇವೆಲ್ಲವನ್ನು ನೋಡಿದಾಗ ಇದೇನು ಚಿತ್ರ ವಿಚಿತ್ರ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡ್ಬೇಕನ್ನ ವಿಚಾರ ಇವತ್ತು ನಾವೆಲ್ಲರೂ ಒಂದು ಧರ್ಮವನ್ನ ಇವತ್ತು ಪಾಲನೆ ಮಾಡ್ತಾ ಇದ್ದೀವಿ ಇವತ್ತು ಅನ್ಯ ಧರ್ಮೀರು ಇದ್ದಾರೆ ಅನ್ಯ ತರಗಿರಲ್ಲೂ ಕೂಡ ಎಲ್ಲ ಅವರ ಪಾಲನೆ ಮಾಡ್ತಕ್ಕಂಥ ಆಚಾರ ವಿಚಾರಗಳನ್ನ ನಾವು ನೋಡಿದಾಗ ಒಂದೇ ರೀತಿ ಇವತ್ತು ಈ ಮಾನವ ಕುಲದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆಲ್ರಿಗೂ ದಾರಿ ನಾವು ಪಾಲನೆ ಭಗವದ್ಗೀತೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಇವತ್ತು ಮಹಾಭಾರತವನ್ನ ನಾವೆಲ್ಲರೂ ಅಧ್ಯಯನ ಮಾಡಿದ್ದೀವಿ ಬಹಳಷ್ಟು ಮಹಾಭಾರತದ ಹಲವಾರು ಅಧ್ಯಾಯಗಳ ಬಗ್ಗೆ ಘಟನಾವಳಿಗಳ ಬಗ್ಗೆ ಓದುವಂತ ಸಂದರ್ಭದಲ್ಲಿ ಓದುತ್ತೆ ಆ ವೇಷಗಳನ್ನು ಆಗ್ತದ ಸಂದರ್ಭದಲ್ಲಿ ನಮ್ಗೆಲ್ರಿಗೂ ದೇವರ ಸ್ವರೂಪ ಈ ರೀತಿ ಇತ್ತೇನೋ ಅವರೇ ದೇವರ ರೀತಿಯಲ್ಲಿ ಬರಲೇನೋ ಅಂತಕ್ಕಂಥ ಭಾವ ನಮ್ಮಲ್ಲಿ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಆಲೋಚನೆಗಳನ್ನ ಮಾಡ ಇತ್ತೀಚಿನ ಜಾಗರೀಕರಣದ ವ್ಯವಸ್ಥೆಯಲ್ಲಿ ಕೆಲವೊಂದು ಕಡೆ ಅದರಿಂದ ಬೇರೆ ಕಡೆ ಬೇರೆ ದಿಕ್ಕಿನಲ್ಲಿ ಹೋಗುವಂಥದ್ದು ಆಗ್ತಾ ಇದೆ ಅದಕ್ಕೆ ಸರ್ಕಾರಗಳು ಈ ರೀತಿಯಾದಂತ ಕಾರ್ಯಕ್ರಮಗಳಿಗೆ ಒಂದು ಮಾನ್ಯತೆಯನ್ನು ಕೊಟ್ಟು ನಾವೆಲ್ಲರೂ ಮುಂದಿನ ಪೀಳಿಗೆಗೆ ಇದನ್ನ ನೆನಪು ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಅದಕ್ಕೆ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಕೆಲವರು ತಿಳುವಳಿಕೆ ಮೂಲಕ ವಿಷಯಗಳನ್ನ ಮುಚ್ಚ ಕೆಲಸಗಳನ್ನ ಮಾಡ್ತಾ ಇರತಕ್ಕಂಥ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಇದ್ದಕ್ಕಂಥವಲ್ಲ ಯದುವಂಶದ ಕುಲದಲ್ಲಿ ಹುಟ್ಟಿದ್ರು ಸಹ ಇವತ್ತು ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ವಿದೇಶಿಯರು ಬಹಳಷ್ಟು ಜನ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಮಾಹಿತಿ ಪಡಿತಕ್ಕಂಥದ್ದು ಮತ್ತು ಇಸ್ಕಾನ್ನ ಮುಖಾಂತರ ಅವರು ಆಕರ್ಷಿತವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು ಈ ರೀತಿಯಾಗಿ ಶ್ರೀಕೃಷ್ಣನ ಲೀಲೆಗಳ ಬಗ್ಗೆ ಬಹುಶಃ ಹೇಳ್ಕೊಂಡು ಹೋದ್ರೆ ಒಂದು ಜನ್ಮ ಸಾಕ ಅಷ್ಟು ಶ್ರೀಕೃಷ್ಣನ ಬಾಲ್ಯದ ಕುರಿತ ವಿಚಾರ ಇರ್ಬೋದು ನಂತರದ ದಿನಗಳಲ್ಲಿ ಶ್ರೀಕೃಷ್ಣನ ಮಹಿಮೆ ಶ್ರೀಕೃಷ್ಣನ ಪವಾಡಿಗಳ ಬಗ್ಗೆ ನಾವು ಬಹಳಷ್ಟು ಕಥೆಗಳನ್ನು ಪುರಾಣದಲ್ಲಿ ನಾವು ಅದಕ್ಕೆ ಪುರಾಣಗಳು ಇರ್ತಕ್ಕಂಥದ್ದು ಇವೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ ಅದರಿಂದ ನಾನು ತಮ್ಮೆಲ್ಲರಿಗೂ ಕೂಡ ನಿಷ್ಠೆ ನಾವು ಇವತ್ತಿನ ಕಾಲದಲ್ಲಿ ಇವತ್ತು ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಕಬೇಕು ನಮ್ಮ ಬದುಕಿನಲ್ಲಿ ಯಾವ ರೀತಿ ಏನು ಏರಿಳಿತಗಳಿರ್ತವೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ತನ್ನ ಸ್ವಂತ ಸಹೋದರ ಸಂಬಂಧಿಕರ ವಿರುದ್ಧವಾಗಿ ಯುದ್ಧ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನ ಧಜಿಸಿ ನನ್ನಿಂದ ಅವರ ವಿರುದ್ಧ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಶ್ರೀಕೃಷ್ಣ ತನ್ನ ಒಂದು ಮಾತುಗಳಿಂದ ಅರ್ಜುನರಿಗೆ ಒಂದು ಶಸ್ತ್ರನ ಇಟ್ಕೊಂಡು ಯುದ್ಧ ಮಾಡುವಂಥದಕ್ಕೆ ಪ್ರೇರೇಪಿಸ್ತಾರೆ ಧರ್ಮ ರಕ್ಷಣೆ ಮಾಡಲಿಕ್ಕೆ ಕುರುಕ್ಷೇತ್ರ ಯುದ್ಧ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ಓದಿರ್ತಕ್ಕಂಥ ಅದರಿಂದ ಇವತ್ತು ಪುರಾಣಗಳು ಮತ್ತೊಂದು ಇವೆಲ್ಲ ನಮಗೆ ನಮ್ಮ ಭವಿಷ್ಯದ ಜೀವನದಲ್ಲಿ ನಮಗೆ ದಾರಿದ್ರೀಕವಾಗಿ ನಮ್ಮ ಬದುಕಿನಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಬೇಕಾಗಿರ್ತಕ್ಕಂಥ ಮೌಲ್ಯಗಳಿಗೆ ಪ್ರೇರೇಪಣೆ ಕೊಡ್ತಕ್ಕ ನಿಟ್ಟಿನಲ್ಲಿ ಇವತ್ತು ಯಾವ ಸಂಘದ ಚುನಾವಣೆ ಇರ್ತಕ್ಕಂಥ ಮುಖಂಡರು ಬಹಳ ಇವತ್ತು ಒಮ್ಮತವಾಗಿ ಪಕ್ಷ ರಹಿತವಾಗಿ ಬಹಳ ವಿಜೃಂಭಣೆಯಿಂದ ತಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು ಅವೆಲ್ಲರೂ ಇದೇ ರೀತಿಯಾಗಿ ಸಮುದಾಯದ ಒಳಿತಿಗಾಗಿ ಸರ್ವರ ಬಳಿಗಾಗಿ ತಾವು ಸದಾ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಮುಂದುವರಿಸ್ತೀರಾ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಾಗಿ ಮಾತಾಡದಕ್ಕೆ ಬೇರೆ ಅನ್ಯ ವಿಷಯಗಳು ಸಂದರ್ಭದಲ್ಲಿ ಹೇಳ್ತಾ ಒಟ್ಟಾರೆಯಾಗಿ ಸಮಾಜದಲ್ಲಿ ಮುಖ್ಯವಾಗಿ ಶೈಕ್ಷಣಿಕ ಮತ್ತು ಜನರ ಬದುಕಿನಲ್ಲಿ ಏನೇನು ಪರಿವರ್ತನೆಗಳು ತರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಕೇವಲ ಒಂದೇ ಒಂದು ವಿಚಾರವನ್ನು ಹೇಳಿ ನಾನು ತಾಲೂಕು ಪಂಚಾಯತಿ ಅನುದಾನದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿ ಹಿಂದೆ ಎಂಬತ್ತು ಸಾವಿರ ರೂಪಾಯಿ ಒಂದೊಂದು ಪ್ರೌಢಶಾಲೆಗೆ ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದಕ್ಕೆ ಎಪ್ಪತ್ತೈದು ಇಂಚು ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದು ಮತ್ತು ಅದರಲ್ಲಿ ಶೈಕ್ಷಣಿಕ ಒಂದು ಆ ಕಂಟೆಂಟ್ ಏನಿದೆ ವಿಷಯದ ಒಂದು ಸಾಫ್ಟ್ವೇರ್ ಅದರಲ್ಲಿ ಅಳವಡಿಸಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಈಗ ನಾವು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ಎಂದು ಇಲ್ಲೇ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಹತ್ತೊಂಬತ್ತು ಮತ್ತು ಎರಡು ಒಂದು ನೂತನ ಪ್ರೌಢಶಾಲೆಯಲ್ಲಿ ಇಪ್ಪತ್ತು ಕಂಪ್ಯೂಟರ್ ಕೊಟ್ಟಿರ್ತಕ್ಕಂಥದ್ದು ಒಂದು ಸಿ ಎಸ್ ಆರ್ನ ಆಕ್ಟಿವಿಟಿಯಲ್ಲಿ ಮತ್ತು ನಮ್ಮ ಸಿದ್ದೇಪರಲ್ಲಿರ್ತಕ್ಕಂಥ ಆದರ್ಶ ವಿದ್ಯಾಲಯದಲ್ಲಿ ಕೂಡ ಸೋಲ ಎರಡು ಕಡೆ ಸೋಲಾರ್ ಮುಖಾಂತರ ಕೆಲಸ ಮಾಡ್ತಕ್ಕಂಥದ್ದು ಮಕ್ಕಳಿಗೆ ಕಂಪ್ಯೂಟರ್ ಒಂದು ಪ್ರಯತ್ನಕ್ಕೆ ನಾವು ಬಗ್ಗೆ ಕಳಿಸ್ಕೊಡುವಂತ ನೋಡ್ತಾ ಇದ್ದಾರೆ ಬಹಳ ಖುಷಿ ಆಗುತ್ತೆ ಇವತ್ತಿನ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ಹೊಂದ್ಕೊಳ್ತಾ ಇದ್ದಾರೆ ತಂತ್ರಜ್ಞಾನಗಳಲ್ಲಿ ಆಶ್ಚರ್ಯ ಆಗುತ್ತೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ ಆ ಒಂದು ಸ್ಮಾರ್ಟ್ ಟಿವಿನ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಾಠಗಳು ಕೊಡ್ತಾ ಇದ್ದಾರೆ ಖುಷಿಯಾಗುತ್ತೆ ಪ್ರೇರೇಪಕರಾಗಿ ನಾವು ರೋಟ್ರಿ ಅವರ ಸಂಸ್ಥೆ ಮುಖಾಂತರ ಜಿಲ್ಲೆಯಲ್ಲಿ ಸುಮಾರು ಐವತ್ತು ಸ್ಮಾರ್ಟ್ ಶಾಲೆಗಳಿಗೆ ರೂಮ್ಸ್ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಶಾಲೆಗಳಲ್ಲಿ ವಿವಿಧ ತಾಲೂಕುಗಳಲ್ಲಿ ನಮ್ಮ ತಾಲೂಕನ್ನು ನಾವೇ ಮಾಡ್ಬಿಟ್ಟಿದ್ವಿ ಬರೀ ಒಂದು ಮೂರು ನಾಲ್ಕು ಮಾತ್ರ ಪಿ ಯು ಸಿ ಕಾಲೇಜ್ ಕೊಟ್ಟಿದ್ದೀವಿ ಈ ಸತ್ಯ ಹುಟ್ಟಲಿ ಒಂದು ನಾಲ್ಕು ಕಾಲೇಜ್ ಕೊಟ್ಟಿರ್ಬೇಕು ಅವ್ರದಾಗೆ ಗುಡಿಬಂಡೆ ಗೋರಿಬಿದ್ದೂರು ಬೇರೆ ಆಯ್ದ ಕಡೆಗಳಲ್ಲಿ ಕೊಡುವಂತ ಕೆಲಸ ಮಾಡಿದ್ದೇವೆ ಅಧಿಕೃತವಾಗಿ ಸೆಪ್ಟೆಂಬರ್ ಐದನೇ ತಾರೀಕು ಮಾಡಿದ್ದೇವೆ ಈ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರಬೇಕು ಮಕ್ಕಳಿಗೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ಒದಗಿಸ್ಕೊಡುವಂಥದ್ದಲ್ಲಿ ತಂತ್ರಜ್ಞಾನವನ್ನು ಬಳಸಬೇಕು ಆಮೇಲೆ ಮುಂದಿನ ದಿನಗಳಲ್ಲಿ ಕೆರಿಯರ್ ಗೈಡೆನ್ಸ್ ಏನು ಭವಿಷ್ಯ ದಿಕ್ಕಿನಲ್ಲಿ ನಾವು ಹೋಗ್ಬೇಕು ಯಾವ ಕೋರ್ಸ್ ಆಯ್ಕೆ ಮಾಡ್ಕೋಬೇಕು ಏನು ನಮ್ಮ ಏನಿದೆ ನಾವು ಏನು ಹೋದ್ರೆ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಕೆರಿಯರ್ ಗೆ ಸಂಬಂಧಪಟ್ಟಂತೆ ಕೂಡ ಮುಂದಿನ ದಿನಗಳಲ್ಲಿ ಈ ಸ್ಮಾರ್ಟ್ ಕ್ಲಾಸ್ಗಳನ್ನು ಉಪಯೋಗಿಸಿಕೊಂಡು ಕೆಲಸವನ್ನು ನಾವು ಮಾಡಿದ್ದೇವೆ ಈ ರೀತಿ ಒಂದೊಂದೇ ಹಂತವಾಗಿ ಮಾಡ್ತಾ ಇದ್ದೇವೆ ಪಾಪ ಅರ್ಜೆಂಟ್ ಇದೆ ಬಹಳ ಬೇಗ ಹತ್ತು ವರ್ಷದ ಸಾಧನೆ ನಾನು ಒಂದೇ ವರ್ಷದಲ್ಲಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದು ಅಂತ ಕಾಣ್ತದೆ ಅದರಿಂದ ಅವಳು ಅರ್ಜೆಂಟ್ ನಲ್ಲಿ ಇದ್ದಾರೆ ಬಹಳ ಒದ್ದಾಡ್ತಾ ಇದ್ದಾರೆ ಮೈಯೆಲ್ಲ ಖರ್ಚುಕೊಳ್ತಾ ಇದ್ದಾರೆ ಅದರಿಂದ ಅವ್ರು ಏನಾದರೂ ಖರ್ಚುಕೊಳ್ಳಿ ಮಾಡ್ಕೊಳ್ಳಿ ನಾನು ಅದಕ್ಕೆ ಉತ್ತರ ಕೊಡಕ್ಕೆ ಹೋಗೋದಿಲ್ಲ ನನ್ನ ಕೆಲಸನೇ ಉತ್ತರ ಕೊಡ್ತದೆ ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ಮೈಕ್ರೋಸಾಫ್ಟ್ ಕಂಪ್ನಿ ಹೋಗಿದ್ದು ನೀವೆಲ್ಲರೂ ನೋಡಿರ್ತೀರ ಇವತ್ತು ಸಿನಿಮಾ ಅಲ್ಲಿ ಅಲ್ಲಿ ನೋಡಿರ್ತೀರ ಈಗ ತಮ್ಮ ಮುಂದೆ

ಅದನ್ನ ಹೊಸ ತಂತ್ರಜ್ಞಾನವನ್ನ ನಾವು ಅಲ್ಲಿ ನೋಡಿದ್ವಿ ಇವತ್ತು ಮನುಷ್ಯನ ಅಸ್ಥಿ ಪಂಜರ ಸುತ್ತಲೂ ನಾವು ಹೋರಾಟ ಮುಂಚೆ ಏನಿದ್ದು ವರ್ಚುವಲ್ ರಿಯಾಲಿಟಿ ವರ್ಚುವಲ್ ಆಗ್ಮೆಂಟೇಷನ್ ಅಂತ ಹೇಳಿ ಆಗ್ಮೆಂಟೆಡ್ ರಿಯಾಲಿಟಿ ಅಂತ ಹೇಳಿ ಬಿ ಆರ್ ಬಿ ಆರ್ ಆಗ್ಮೆಂಟೆಡ್ ರಿಯಾಲಿಟಿ ಮತ್ತು ವರ್ಚುವಲ್ ರಿಯಾಲಿಟಿ ಈ ಇದರಲ್ಲಿ ಯಾರು ಪಕ್ಕದಲ್ಲಿ ಅಂತ ಗೊತ್ತಾಗ್ತಾ ಇರಲ್ಲ ಮಾತ್ರ ಗೊತ್ತಾಗ್ತಾ ಇದೆ ಮಿಕ್ಸ್ ರಿಯಾಲಿಟಿಯಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಈ ತರ ಸಭೆಯಲ್ಲಿ ನಾನು ಅದನ್ನ ಹಾಕೊಂಡು ಸ್ಕ್ರೀನ್ ಮೇಲೆ ನಾನು ಏನು ನೋಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ಬರ್ತದೆ ಕಡೆಗೆ ನೀವು ಸಿನಿಮಾಲಿ ನೋಡಿರ್ಬೋದು ಹಿಂದೆ ಕೆಲವು ಸೈನ್ಸ್ ಫಿಕ್ಷನ್ ಸಿನಿಮಾ ಇಲ್ಲಿ ಹಿಂಗೆ ಹಿಂಗೆ ಟಿ ವಿಯಲ್ಲಿ ನೋಡುವಂಥದ್ದು ಹಿಂಗೆ ಅಂದರೆ ಸ್ಕ್ರೀನ್ ಚೇಂಜ್ ಆಗ್ತಾ ಇರುವಂಥದ್ದು ಇವತ್ತು ಇದರಲ್ಲಿ ನಾವು ಕೈ ಯಾರು ಹಾಕೊಂಡಿರ್ತೀವ ಈ ಕೈ ಇಟ್ಕೊಂಡ್ರೆ ಈ ಪರ್ದೆ ಮೇಲೆ ಬರ್ತಾ ಇರುವಂಥದ್ದನ್ನು ನಾವು ಅದನ್ನು ಇಟ್ಕೊಂಡು ನಾವು ಹಿಂಗೆ ಚೇಂಜ್ ಮಾಡ್ಬೋದು ಯಾರು ಅದನ್ನು ಹಾಕೊಂಡಿರ್ತಾರೆ ನೆಕ್ಸ್ಟ್ ಸ್ಟೈಲು ನೆಕ್ಸ್ಟ್ ಇದಕ್ಕೆ ಏನು ಅಸ್ಥಿ ಪಂಜರ ನೇರವಾಗಿರ್ತಕ್ಕಂಥ ಅಸ್ಥಿ ಪಂಜರವಾದ ಸುತ್ತಲೂ ಇರ್ತಕ್ಕಂಥ ಅಂಗಾಂಗಗಳು ಒಂದೊಂದು ಮೂಳೆಯನ್ನು ಮುಟ್ಟತಕ್ಕಂಥದ್ದಿರ್ಬೋದು ಅದರ ಬಗ್ಗೆ ಅಧ್ಯಯನ ಮಾಡುವಂಥದ್ದಿರ್ಬೋದು ಅಥವಾ ಆ ಅಸ್ಥಿ ಪಂಜರವನ್ನು ಮಲಗಿಸುವಂತ ರೀತಿಯಲ್ಲಿ ಆ ಒಂದು ಆಕಾರದಲ್ಲಿ ಕಾಣುತ್ತೆ ಈ ರೀತಿ ಯಾವುದೇ ಒಂದು ಮಿಷಿನ್ ಮಿಷಿನ್ ನಾವು ನೇರವಾಗಿ ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಒಂದು ಸಾಫ್ಟ್ವೇರ್ ಮುಖಾಂತರ ಸಂಪೂರ್ಣವಾದ ನೋಡ್ಲಿಕ್ಕೆ ಸಾಧ್ಯ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ಏನಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಕಾರಣ ಈ ರೀತಿಯಾಗಿ ಇವೆಲ್ಲವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶೈಕ್ಷಣಿಕ ವಲಯಕ್ಕೆ ತರಬೇಕು ಅಂತಕ್ಕಂಥ ಒಂದು ಕನಸುಗಳನ್ನ ಕಟ್ಕೊಂಡು ಪ್ರಯತ್ನಗಳನ್ನು ಮಾಡ್ತೇವೆ ಖಂಡಿತ ನಾನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ನಮಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಇವನ್ನೆಲ್ಲವನ್ನ ಮುಂದಿನ ದಿನಗಳಲ್ಲಿ ಕಟ್ಟಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ ನಮ್ಮ ಐಪ್ಯಾಡ್ ತರ ಇಟ್ಕೊಂಡ್ರೆ ಆ ಮೆಷಿನ್ ನ ಒಳಗೆ ಇರ್ತಕ್ಕಂಥ ಪಾರ್ಟ್ಸ್ ಎಲ್ಲ ಗೊತ್ತಾಗುತ್ತೆ ಆ ಪಾರ್ಟ್ಸ್ ನ ಜೋಡಣೆ ಮಾಡೋದಂಗೆ ತೆಗಿಯೋದಂಗೆ ಆ ಪಾರ್ಟ್ಸ್ ಏನು ಕೆಲಸ ಮಾಡುತ್ತೆ ಅನ್ನೋದು ನೀವು ಮೆಷಿನ್ ಬಿಚ್ಬಿಟ್ಟು ನೋಡುವಂತ ಅವಶ್ಯಕತೆನೇ ಇಲ್ಲ ಆ ರೀತಿಯಾದಂತಹ ತಂತ್ರಜ್ಞಾನ ಇವತ್ತು ನಮ್ಮ ಮುಂದೆ ಇದೆ ಇದನ್ನ ನಾವು ಯಾವ ರೀತಿ ಶೈಕ್ಷಣಿಕ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಿಕ್ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಿ ಅದನ್ನ ಬಳಸ್ಕೋಬೇಕು ಇವತ್ತು ತಂತ್ರಜ್ಞಾನ ಪ್ರಪಂಚದಲ್ಲಿ ವೇಗವಾಗಿ ಬದಲಾವಣೆ ಆಗ್ತಾ ಇದೆ ಈ ಕ್ಷಣದಲ್ಲಿ ಏನೋ ಬದಲಾವಣೆ ಆಗಿತ್ತು ಆದ್ರೆ ಅದರಿಂದ ಆ ತಂತ್ರಜ್ಞಾನ ದುರ್ಬಳಕೆ ಕೂಡ ಆಗ್ತಾ ಇದೆ ಅದರಿಂದ ದಾರಿ ತಪ್ಪತಕ್ಕಂಥದ್ದಾಗುತ್ತೆ ಆದ್ರೆ ನಮ್ಮ ಆಯ್ಕೆಗಳು ಯಾವ ರೀತಿ ಇರುವೆ ಕೊಟ್ಟಕ್ಕಂಥದ್ದು ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ತಮ್ಗೆಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜಯಂತೋತ್ಸವದಂದು ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೊಟ್ಟಾಗ ಕಾರ್ಯಕ್ರಮ ತಾವು